ಕೆಲಸ ಮಾಡ್ತಿಲ್ಲ ಅಂತ ಹಂಗೆ ಬಿಟ್ಬಿಡ್ತಿಲ್ಲ.
ನೋಡಿ, ಕಟ್ಟಡ ಧನ ಸಹಾಯ ಮಾಡಿ ಭಕ್ತರು, ಕಟ್ಟಡ ಧನ ಸಹಾಯ ಮಾಡಿ. ಚೆನ್ನಂಗೆ ಒಂದು ನೂರು, ಆ ಮೂರ್ತಿಗೆ ಒಂದು ಇಪ್ಪತ್ತು. ನಾನು ಇಲ್ಲ ಅಂತ ಹೇಳಲ್ಲ. ಅದು ಹೆಂಗ್ ಗೊತ್ತಾ, ಈ ಐನೂರ ಹತ್ತು ಕೊಟ್ಟು ಐನೂರೊಂದು ಬರ್ಕಳಿ ಅಂತ ಐನೂರ ಹತ್ತು ಕೊಟ್ಟು ಚಿಲ್ಲರೆ ಕೇಳಲ್ಲ.
ತಡಿ, ಇಷ್ಟೆಲ್ಲ ಕ್ವಶನ್ ಕೇಳ್ತಿಲ್ಲ, ನಾನು ಕ್ವಶನ್ ಕೇಳ ಕರೆಕ್ಟಾಗಿ ಕೇಳ್ತೀನಿ.
ಹೇಳಿ ಸ್ವಾಮಿ, ಹೇಳಿ.
ದುಡ್ಡು ಯಾರ ಕೈ ಕೊಡ್ತೀರಾ?
ಯಾರ್ದ ಪಾರ್ಪತೆಗಾರ ಕೈಗೆ ದೇವರಣೆ ಕೊಡ್ತೀನಿ.
ಇವುದನ್ನ ಪಾಪತೆಗಾರನ ಕೈಗೆಲ್ಲ ನಡಿ. ಐವತ್ತು
ಎಲ್ಲ ನೋಡಿ, ಅದರಲ್ಲಿ ಎರಡು ಮಾತಿಲ್ಲ. ನೂರು ಜನ ಸೇರ್ಲಿ, ನಾನು ಹೇಳ್ತೀನಿ. ಮೊನ್ನೆನೂ ಹೇಳದ್ವಲ್ಲ ಅಲ್ಲಿ.
ಪ್ರತಿಯೊಂದು ದುಡ್ಡನ್ನು ಪಾರ್ಪತ್ಯಗಾರನ ಕೈಗೆ ಕೊಡ್ತೀರಾ?
ಹೌದು, ಚೆಕ್ಸ್ ಎಲ್ಲ ಬಂದಿದೆಲ್ಲ ಹರ್ಷ ತಗೊಂಡವ್ರೆ, ಚೆಕ್ಸ್ ಎಲ್ಲ ಹರ್ಷ
ನನ್ನ ಕ್ವಶನ್ ಇವಾಗ ಬಂತು ನೋಡು.
ಅಂತ ನಾನು ಏನು ಹೇಳ್ತಾ ಇದ್ದೀನಿ.
ಬಾ ಬರಮ್ಮ ನಿಮಿಷ. ಚೆಕ್ಕೆಲ್ಲ ಹರ್ಷ ತಗೊಂಡವ್ರಲ್ವಾ?
ಹೌದು,
ಹರ್ಷ ಅವ್ರು ಯಾಕೆ ಇದು ಏನು ಇದಕ್ಕೆ ಇಂಪಾರ್ಟೆಂಟು?
ಅದೇನೋ ಏನೇನು ಕೊಡಕ ನಮ್ಗೆ ಏ ನಾನು ಲೆಕ್ಕ ಕೇಳಲ್ಲ ರೀ.
ಗುರುಗಳೇ, ನೀನ್ ಲೆಕ್ಕ ಕೇಳಿ ತಪ್ಪು ಅಂತ ಹೇಳ್ತಿಲ್ಲ. ಚೆಕ್ ತಗೊಳಕ್ ಹರ್ಷ ಯಾರು? ಕಮಿಟಿ ಇಲ್ಲ ಅವ್ರ?
ಇದಕ್ಕೆ ಹಣಕ ಹಣಕಾಸಿನ ವ್ಯವಹಾರ ಎಲ್ಲ ಅವ್ರಿಗೆ ಕೊಟ್ಟಿದ್ದು.
ತಡಿ ಗುರುಗಳೇ, ಕಮಿಟಿ ಇಲ್ಲ ಅವರ ಹರ್ಷ ಅವರು.
ಯಾರ್ದು? ಅಯ್ಯೋ, ಈಗ ಅವರೇ ತಾನೇ ಮುಖ್ಯಸ್ಥರು ಅಲ್ಲಪ್ಪ. ಇದು ಭಕ್ತರನ್ನ
ಹೇಳಿವ ನೀನು ಒಬ್ಬ ಬೆಳಗಿನ ಸಾಯಂಕಾಲ ತನಕ ಬಸ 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 ಅಂತ ಓದ್ತಿ.
ನೋಡಿ, ಕಟ್ಟಡ ಧನ ಸಹಾಯ ಮಾಡಿ. ನೋಡಿ, ಫೋನ್ ಪೇ ಇದೆ, ಗೂಗಲ್ ಪೇ ಇದೆ. ನೋಡಿ, ದೇವಸ್ಥಾನ ಜೀರ್ಣೋದ್ಧಾರ ನಡೀತಾ ಇದೆ. ಇ ಟಿ ಎಸ್ ಹಾಕ್ಸ್ಬಿಡು.
ನಮಸ್ಕಾರ ವೀಕ್ಷಕ ಬಂಧುಗಳೇ, ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಮುಜರಾಯಿ ಇಲಾಖೆ ಎಷ್ಟು ದೌರ್ಬಲ್ಯ ಮತ್ತು ಎಷ್ಟು ದುರ್ಬಲ ಅಂತ ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣ್ತಾ ಇದೆ. ಇದರ ಹಿನ್ನೆಲೆಯನ್ನು ಗುರುತಿಸಿದ್ರೆ ಅಲ್ಲಿ ಶ್ರೀನಿವಾಸ ಅಂತ ಬೈಲಾಂಜನೇಯ ದೇವಾಲಯದಲ್ಲಿ ಪಾರೆ ಪತ್ತೆದಾರರಾಗಿದ್ದಂಥ ಶ್ರೀನಿವಾಸ ಮಾಡಿರುವಂತಹ ಭ್ರಷ್ಟಾಚಾರ, ಏನು ಎಂಟು ಕೋಟಿಗೂ ಹೆಚ್ಚು ಹಣ ದುರ್ಬಳಕೆ ಆಗಿದೆ ಅಂತ ಅನ್ನೋದಕ್ಕೆ ಈ ಶ್ರೀನಿವಾಸ ಒಬ್ಬನೇ ಕಾರಣ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಉದಾಹರಣೆಗೆ ಕೇಂದ್ರ ಕಚೇರಿಯಲ್ಲಿರುವಂತ ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯ ಸ್ವಂತ ಅಣ್ಣನ ಮಗ ಇಷ್ಟು ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಂದ್ರೆ ಕಾಣದ ಕೈಗಳು ಸಾಕಷ್ಟು ಕೆಲಸ ಮಾಡಿದೆ. ಇವತ್ತು ಅಮಾನತ್ ಮಾಡಿದ್ದಾರೆ ಅಧಿಕಾರಿಗಳು ನಿಜ, ಆದ್ರೆ ಅಮಾನತ್ ಮಾಡಿದ ತಕ್ಷಣ ಸಮಸ್ಯೆ ಪರಿಹಾರ ಆಗುದಿಲ್ಲ. ಉದಾಹರಣೆಗೆ ಈ ಬನಶಂಕರಿ ದೇವಾಲಯದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಮಾಡಿ ಇವತ್ತು ಕೇಂದ್ರ ಕಚೇರಿಗೆ ಹೋಗಿ ಪುಕ್ಷಟೆ ಸಂಭಾವನೆ ತಗೊಳ್ತಿರುವಂತ ಶ್ರೀನಿವಾಸ ಮೂರ್ತಿ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಪ್ರಮೋದ್ ಅಂತ ಒಂದು ಹುಡುಗ ಇದ್ದಾರೆ. ಆತ ಔಟ್ಸೋರ್ಸ್ ನಲ್ಲಿ ಬಂದು ಬೇರೆ ಕಾರಣಗಳಿಂದ ಕೆಲವು ಅಧಿಕಾರಿಗಳು ಅವನು ಕೆಲಸದಿಂದ ತೆಗೆದಿದ್ರು. ಎರಡು ವರ್ಷಗಳ ನಂತರ ಅದೇ ಶ್ರೀನಿವಾಸ ಮೂರ್ತಿ ಇವತ್ತು ಪಾರೆಪತ್ತದಾರನಾಗಿ ಮಾಡೋದಕ್ಕೆ ಶಿಫಾರಸ್ ಮಾಡಿ ಹಣವನ್ನು ಲೂಟಿ ಹೊಡೆದಿದ್ದಾರೆ. ಇನ್ನೂ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ, ಇವತ್ತು ಎ ಸಿ ಆಫೀಸ್ನಲ್ಲಿರುವಂತ ಪ್ರಕಾಶ್ ಅಂತೇಳಿ ಆತ ಇದೇ ಮುಜರಾಯಿ ಇಲಾಖೆಗೆ ಭ್ರಷ್ಟಾಚಾರದ ಮೇರು ಪರ್ವತವಾಗಿ ಬೆಳೆದಿರುವಂತ ಒಬ್ಬ ಕಾಮುಕ ಅಧಿಕಾರಿ ಅಂತಾನೆ ಹೆಸರಾಗಿರುವಂತ ಆ ಅಧಿಕಾರಿ ಬೆಂಗಳೂರಿಂದ ಹೊರಗಡೆ ಟ್ರಾನ್ಸ್ಫರ್ ಆಗ್ತಿದ್ದಂಗೆ ಇವನು ಯಾವುದೋ ಒಂದು ಹೆಣ್ಮಗಳ ವಿಷಯದಲ್ಲಿ ಅವ್ಯವಸ್ಥೆ ಮಾಡಿಕೊಂಡು ಕೆಲಸನೇ ಬಿಟ್ಬಿಟ್ಟು ಹೋಗಿದ್ರು. ಎರಡು ವರ್ಷಗಳ ನಂತರ ಇದೇ ಶ್ರೀನಿವಾಸ ಮೂರ್ತಿ ತಂದು ಇಲ್ಲಿ ಪರ್ಮನೆಂಟ್ ಆಗಿ ಇವತ್ತು ಎ ಸಿ ಆಫೀಸಲ್ಲಿ ಶಾಂತವಾಗಿ ಕೂತ್ಕೊಂಡಿದ್ದಾರೆ. ಇಂತಹ ಸಾಕಷ್ಟು ಉದಾಹರಣೆಗಳಿದೆ. ಇಲ್ಲಿ ಶ್ರೀನಿವಾಸ ಮೂರ್ತಿ ಅಣ್ಣನ ಮಗ ಅನ್ನೋ ಕಾರಣಕ್ಕೆ ಇನ್ನೂ ಹೆಚ್ಚು ಶಿಫಾರಸುಗಳು ಆಗ್ಬೋದು. ಇವತ್ತು ಆ ಶ್ರೀನಿವಾಸ ಎಲ್ಲಿದ್ದಾರೆ ಅಂತ ಪತ್ತೆ ಮಾಡಬೇಕು. ಖಂಡಿತ ಇವರುಗಳು ಮುಚ್ಚಿಟ್ಟಿದ್ದಾರೆ. ಅಲ್ಲಿ ಪೊಲೀಸ್ ಬಂಧುಗಳು ಕೂಡ ಸಾಕಷ್ಟು ಗೇಮ್ ಆಡ್ತಿರುವಂತ ಉದಾಹರಣೆಗಳಿದೆ. ಅದು ಮುಂದಿನ ದಿನಗಳಲ್ಲಿ ಇದರ ವಿಸ್ತೃತ ವರದಿಯನ್ನು ನಿಮ್ಮ ಕಣ್ಮುಂದೆ ಇಡ್ತೀನಿ ಬಂಧುಗಳೇ.